ಇವಳು ಹೇಳೋ ಲೆಕ್ಕಕ್ಕೆ ನಾವು ಹಸು ಆದ್ವಿ, ಮಂಕಿ ಆದ್ವಿ, ನಾಯಿ ಆದ್ವಿ, ಏನೇನೋ ಹೇಳ್ತಾವಳೆ ಇವಳು.
ಬನ್ನಿ ಮಮ್ಮಿ, ಬನ್ನಿ ಮಮ್ಮಿ, ಬನ್ನಿ.
ಓಯ್, ಅಲ್ಲೇನ್ ಮಾಡ್ತಿದ್ಯಾ? ಏನಿವತ್ತು
ಇಲ್ಲ
ಮತ್ತೆ ಅಲ್ಲೇ ಕೂತ್ಕೊಂಡಿದೀಯಾ?
ಮಮ್ಮಿ, ತುಂಬಾ ಚೆನ್ನಾಗಿ ಚೆನ್ನಾಗಿರೋ ಇರೋ ಕಾರ್ಸ್ ಹೋಗ್ತಾ ಇದ್ವು, ಅದಕ್ಕೆ ನೋಡ್ತಾ ಇದ್ದೆ.
ಹೌದಾ? ಇವತ್ತು ಎಲ್ಲಿಗಾರ ಕರ್ಕೊಂಡು ಹೋಗ್ಲಾ?
ಹಾ ಮಮ್ಮಿ, ಲುಲು ಮಾಲ್ ಕರ್ಕೊಂಡೋಗಿ.
ಲೂಲು ಮಾಲೆಲ್ಲ ಸುಳ್ಳಮ್ಮ, ನಾನು ಅಲ್ಲೆಲ್ಲ ಕರ್ಕೊಂಡು ಹೋಗಲ್ಲ. ಇಲ್ಲೇ ಯಾವ್ದಾರ ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ಲಾ?
ಹಾ ಮಮ್ಮಿ, ಮಮ್ಮಿ ಶಿವನ ದೇವಸ್ಥಾನದ ಹತ್ರ ಹೋಗೋಣ.
ಶಿವನ ದೇವಸ್ಥಾನದ ಹತ್ರನಾ?
ಹ್ಞೂ,
ಹಾಂ ಸರಿ, ಓಕೆ. ಅಲ್ಲಿ ಕೆರೆ ಹತ್ರನಾ?
ಕೆರೆ ಮಮ್ಮಿ, ಕೆರೆ ಹತ್ರ ಕೂಡ ಚೆನ್ನಾಗಿದೆ. ಆಮೇಲೆ ಅದು ನಿಮ್ಮ ಫೇವ್ರೆಟ್ ಟೆಂಪಲ್ ಅಲ್ವಾ ಶಿವಂದು?
ಸರಿ ಆಯಿತು, ಅಕ್ಕನೂ ಒಂದು ಮಾತು ಕೇಳೋಣ ಬಾ.
ಹ್ಮ್
ಚೇತು, ಇವತ್ತು ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಬರ್ತೀಯಾ ನೀನು? ಎಲ್ಲಿಗೆ ಅಂತ ಕೇಳಲ್ವಾ?
ಮಮ್ಮಿ, ನಂಗೂ ಕ್ಯೂರಿಯಾಸಿಟಿ ಇದೆ.
ಎಲ್ಲಿ ಕರ್ಕೊಂಡು ಹೋಗ್ಬೋದು ನಿನ್ನ ನಿನ್ನ ಅನಿಸಿಕೆ?
ಮಮ್ಮಿ ಹೇಳ.
ಹಾ ಹೇಳ.
ಶಿವ ದೇವಸ್ಥಾನ ಅದೇ ಕೆರೆ ಹತ್ರ ಹೋಗ್ತಿದ್ವಲ್ಲ.
ಮಮ್ಮಿ ಅಲ್ಲ.
ಹಾಂ,
ಹ್ಞೂ, ಅದು ಅಮ್ಮನ ಫೇವ್ರೆಟ್ ದೇವಸ್ಥಾನ. ಆಮೇಲೆ ಇದು ಐತೆ ಕನ್ಸ್ಟ್ರಕ್ಷನ್ ಎಲ್ಲ.
ಮಮ್ಮಿ, ಪಿಕ್ನಿಕ್ ತರ ಹೋಗೋದು, ಪಿಕ್ನಿಕ್ ಹೋಗೋಣ ಅಲ್ಲಿ.
ಅಂದರೆ ನನ್ನ ನಾನು ಇವಾಗ ನಿಮ್ಮನ್ನ ಅಲ್ಲಿ ಕರ್ಕೊಂಡು ಲಾಗ್ ಮಾಡೋಣ ಅಂತ ಇದ್ದೀನಿ,
ಓಕೆ, ನೋ ಪ್ರಾಬ್ಲಮ್, ಹೋಗೋಣ.
ಓಕೆನಾ? ಅದಕ್ಕೆ ಹಾಗಾದರೆ ಮತ್ತೆ ಫ್ರೆಶ್ ಅಪ್ ಆಗ್ಬಿಡಿ ಬನ್ನಿ, ಓಕೆನಾ?
ನಮ್ಮ ಡೆಸ್ಟಿನೇಷನ್ಗೆ ನಾವು ಬಂದ್ವಿ.
ಹೌದು, ವಾವ್, ಮೂವಿ ಕೂಡ ತುಂಬಾ ಚೆನ್ನಾಗಿದೆ. I think ಈ ಕಡೆ ಮೀನ್ಸ್ ಫಿಶಸ್
ಅದೇ ಗಾಯ್ಸ್, ತುಂಬಾ ಚೆನ್ನಾಗಿದೆ ಈ ಕಡೆ ವ್ಯೂ ನೋಡ್ಬೋದು. I mean ನಾನು ಸ್ಕೂಟಿ ಯಾಕೆ ತೋರಿಸ್ತಾ ಇದೀನಿ. ತುಂಬಾ ಚೆನ್ನಾಗಿದೆ ಈ ಕಡೆ, ತುಂಬಾ ಚೆನ್ನಾಗಿದೆ ಈ ಕಡೆ. ಏನ್ ಹೇಳಿ
ಬಿಡು.
ಮಮ್ಮಿ, ಯಾವಾಗ್ಲೇ ಬಿಡಿ ಮಮ್ಮಿ, ಏನ್ ಚೆನ್ನಾಗಿ ದೊಡ್ಡದಾಗಿತ್ತು. ಹಿಂಗೆ ಆಗೋದು ನನ್ ಜೊತೆ ಪೆಬಲ್ ಮಿಕ್ಸರ್. ವಾವ್ ಮಮ್ಮಿ, ಏನ್ ಚೆನ್ನಾಗಿದೆ ಮಮ್ಮಿ. ನೆಕ್ಸ್ಟ್ ಟೈಮ್ ಬಂದಾಗ ಈ ಕಡೆ ನಾವು ಒಂದೊಂದ್ ಕಡ್ಡಿಯ ಮೇಲೆ ದಾರ ತರ್ಬೇಕು. ಈ ಕಡೆ ನಾವು ಕೂಡ ಫಿಶಿಂಗ್ ಎಲ್ಲ ಮಾಡ್ಬಿಟ್ಟು ನೋಡೋಣ. ಬುಡಿ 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 ಬುಡಿ.
ಅಯ್ಯೋ ಅಕ್ಕ, ಅಲ್ಲಿ ನೋಡು, ಟ್ರೈನ್ ಏನ್ ಸಕ್ಕತ್ತಾಗಿ ಹೋಗ್ತಾ ಇದೆ.
ಹೌದಲ್ವಾ?
ಸದ್ಯಕ್ಕೆ ಮಮ್ಮಿ ಕರೆಕ್ಟ್ ಟೈಮ್ ಕರ್ಕೊಂಡ್ ಬಂದ್ರಿ, ಇಲ್ಲ ಅಂದಿದ್ರೆ ಆ ಕಡೆ ಅರ್ಧ ಗಂಟೆ ವೇಟ್ ಮಾಡ್ಬೇಕಿತ್ತು.
Fifty minutes. ನಿಮಗೆ ಸುತ್ತಮುತ್ತ ನೋಡಿ ಸಖತ್ತಾಗೈತೆ. ಬಾಲಿಕಿ ಕೆಳಗೆ ಹೋಗ್ಬಿಟ್ಟು ಫಿಶ್ ಬರುತ್ತಾ ಇಲ್ಲ ಅಂತ ನೋಡ್ಕೊಂಡ್ಬರೋಣ. ಹುಷಾರು, ಬಿದ್ಗಿದ್ಯಾ ಆಮೇಲೆ ನಿನ್ನ. ನಿಖಿ, ಅಲ್ಲಿ ನೋಡು, ಅಲ್ಲಿ ಒಂಥರ ಇದೆ.
ಹ್ಞೂ, ಒಂಥರ ಡೂಪ್ಲಿಕೇಟ್ ರೆಡ್ ಫೋರ್ಟ್. ಆ ಕಡೆನ ಬ್ಲೂ ಪ್ರಿಂಟ್ ಆಗಿರ್ಬೇಕು ಅನ್ಸುತ್ತೆ ರೆಡ್ ಫೋರ್ಟ್ದು. ರೆಡ್ ಫೋರ್ಟ್ ಐತೆ ನನಗೆ.
ಇಲ್ಲಿ ಅಲ್ಲಿ ನೋಡಲ್ಲಿ.
ಮಮ್ಮಿ, ಆ ಕಡೆ ಯಾರೊಬ್ರು real.
ಮಮ್ಮಿ, ಅಲ್ಲಿ ಪಕ್ಕ ಯಾವ್ದೋ ಇದು ಫಾರ್ಮ್ ಹೌಸ್ ಇರ್ಬೇಕು. ಇದು ಫಾರ್ಮ್ ಹೌಸ್ ಅಲ್ಲ, ಲೇಕ್ ಹೌಸ್ ತರ ಐತೆ. Lake house, lake house.
Mummy,
ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
You're the most stupid person ever I've seen. You know why?
I don't know it.
Because you don't have any brains. Come on.
And you are the cruelest girl in the whole world. Do you know why?
Why?
Because you will just roast everybody and throw flowers and roast your friends too.
Because I love to roast people, girl.
It's, uh, don't be a police in your future. Be a YouTuber and roast everybody.
Why?
Like me.
Uh, I have some
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
more professions, okay? That's not my dream. Nikita!
Hmm.
ಇದು ಬ್ಲೂ ಅಲ್ಲಿ ಸ್ಪೈಡರ್ ಅಂತೂ ಅಲ್ಲ, ಬಟ್ ಇದಂತೂ ಪರ್ಪಲ್ ಲಿಲಿ ಸ್ಪೈಡರ್ ಅಲ್ಲ, ಇದಂತೂ ಒಂಥರ.
Hello guys.
ಒಂದ್ ಹಿಂಗ್ ಬಿಡ್ಲಾ? ಓ, ಗಾಳಿ ಅಂತೂ ತೂರ್ಕೊಂಡೋಯ್ತು. ನಿಖಿತಾ, ಬಾಯ್.
Huh? ಅಯ್ಯ ಅಕ್ಕ, ಇಲ್ಲಿ ನೋಡಲ್ಲಿ, ವೈಟ್ ಸ್ಪೈಡರ್ ಇಲ್ಲಿ ಡೂಪ್ಲಿಕೇಟ್.
ಇಲ್ಲೇ ಅದು ವೈಟ್ ಸ್ಪೈಡರ್ ಲಿಲಿ ಡೂಪ್ಲಿಕೇಟ್ ಅಲ್ಲ, ಬಾ.
ಅಕ್ಕ, ನಾನು ಹಂಗೆ ಹೆದರ್ಕೊಂಬಿಟ್ಟೆ ಆ ಕಡೆ.
ಮಮ್ಮಿ, ಜುಬ್ ಜುಬ್ ಉದುರ್ತಾ ಇದೆ ಅಂದ್ರೆ ಮಳೆ ಬರ್ತಾ ಇದೆ ಅಂತ.
ಫಿಶಿಂಗ್ ಅಂಕಲ್ ಹತ್ರ ಹೋಗ್ಬಿಟ್ರು.
ಐಸಾಕೆ ಬಾ ಲಿಕ್ಕಿ, ಬಾ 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 ಬಾ.
ಇದು ಫ್ಲವರ್ಸ್ ಎಲ್ಲ ಇಷ್ಟ ಆದ್ವಾ?
ಈ ಫ್ಲವರ್ಸ್ ಇಷ್ಟ ಆಯ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದ್ರ ಹೆಸರಂತೂ ತಿಳ್ಕೊಬೇಕು. ನೀ ಗೊತ್ತಾ ಹೆಸರು?
ಇಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
Mummy, Purple.
purple. ಏ, ಪರ್ಪಲ್ ಅಲ್ಲ, ಇದು ಲ್ಯಾವೆಂಡರ್.
ಮಮ್ಮಿ, ಮಳೆ ಬರ್ತಾ ಇದೆ.
ಲ್ಯಾವೆಂಡರ್, ಲ್ಯಾವೆಂಡರ್. ಆ ಮ್ಯಾಮ್, ಸ್ವಲ್ಪ ಜೋರಾಗೆ ಬರ್ತಾ ಇದೆ. Lavender colour.
Lavender, lavender. ಬನ್ನಿ ಮಮ್ಮಿ, ಬನ್ನಿ ಮಮ್ಮಿ, ಬನ್ನಿ. ಇಲ್ಲಾಂದ್ರೆ ಬಿಸಿ ಬಿಸಿ ಆದ್ರೂ ಬೆಚ್ಚಗಿರೋ ಪುಳಿಯೋಗರೆ ಫುಲ್ ತಣ್ಣಗಾಗ್ಬಿಡುತ್ತೆ, ಐಸ್ ಪುಳಿಯೋಗರೆ ತರ.
ಆ ನಂಗೆ ಪುಳಿಯೋಗರೆ ಬೇಡ, ನಾನು ಸ್ನಾಕ್ಸ್ ತಿಂತೀನಿ.
ಏಯ್, ಊಟ ತಿನ್ಬೇಕು.
ಓಕೆ, ಅದು ತಿನ್ಬಿಟ್ಟು ಸ್ನಾಕ್ಸ್ ಎಂದು ಲಿಖಿತಮ್ಮ ಸ್ವಲ್ಪ ಮೆಡಿಟೇಷನ್ ಮಾಡಿ ಶಾಂತ ಭಾವನೆ ತರಬೇಕೆಂದು ಪ್ರಾರ್ಥಿಸುತ್ತಿದ್ದೇನೆ. ಆಮೇಲೆ ನನಗಿಂತ ಸ್ವಲ್ಪ ಉದ್ದ ಆಗ್ಲಿ ಅಂತ. ಆಮೇಲೆ ಮಂಗ ಚೇಷ್ಟೆ ಮಾಡೋದು ಬಿಡ್ಬೇಕು ಬಿಡೆ.
ಅವಳು ನಿನ್ ನಿನ್ನಂಗೆ ಆಗ್ತಾಳೆ ಹೈಟು. ನಿನ್ ಕ್ಲಾಸಿಗೆ ಬರೋ ಅಷ್ಟೊತ್ತಿಗೆ ಹೈಟ್ ಆಗ್ತಾಳೆ ಅಲ್ವಾ ಲುಕ್ಕು?
ಹ್ಮ್ ಹ್ಮ್ ಹ್ಮ್
ಪಾಪಚ್ಚಿ. ಆದ್ರೆ ಸುಳ್ಳೆಲ್ಲ ಹೇಳ್ಬಾರ್ದು, ನಿಜ ನಿಜ ಹೇಳ್ಬೇಕು.
ಮಮ್ಮಿ, ಇಲ್ಲ ಮಮ್ಮಿ, ಚೇತಕ್ಕ ಜಸ್ಟ್ ಮಮ್ಮಿ, ನಾನು ನಿಜನೇ ಹೇಳಿರೋದು.
ಅಂದ್ರೆ ಅವಳು ಕ್ಲಾಸ್ ಅಲ್ಲಿ ಒಂದು ವಾರ ಎಲ್ಗೋ ಕಳ್ಸಿದ್ರಿ, ಎಲ್ಗಮ್ಮ ಅದು?
ಮಮ್ಮಿ ಜಂಬುಡಿ ಜಂಬು.
ಆ ಜಾಂಬೂರಿಗೆ ಹೋಗಿದ್ಲಲ್ವಾ, ಅವಾಗ ಒಂದ್ ವಾರ ಎಕ್ಸಾಮ್ ಟೈಮ್ ಅಲ್ಲಿ ಜಾಂಬೂರ್ಗೆ ಹೋದಾಗ ಎಕ್ಸಾಮ್ ಬರ್ಲಿಲ್ಲ ಅವಳು, ಓಕೆನಾ? ಆ ಟೈಮ್ ಅಲ್ಲಿ ಅವಳು ಮಿಸ್ ಮಾಡ್ಕೊಂಡಿರೋದು, ಅದನ್ನ ಅವಳಾಗಿ ಮಾಡ್ಕೊಂಡಿರೋದಲ್ಲ, ಅದಾಗಿ ಬಂದಿರೋದು.
ಅರ್ಥ ಆಯ್ತಾ?
ಅರ್ಥ ಆಯ್ತಾ?
ಅರ್ಥ ಆಯ್ತು
ನೀನು ಸಹ ಮಾತಾಡಿದ್ದು
ಜಾಂಬೂರಿಗೆ ಸರಿ, ಜಾಂಬೂರಿಗೆ ನಾನ್ ಕಳ್ಸಿದ್ನ, ಅವ್ರ ಸ್ಕೂಲ್ ಟೀಚರ್ ಕಳ್ಸಿದ್ರ?
ಮಮ್ಮಿ. ಜಗನ್ ಜೊತೆ ಹಂಸ ಮ್ಯಾಮ್ ಕಳ್ಸಿದ್ರು.
ಆ ಮತ್ತೆ ಅವ್ರ ಸ್ಕೂಲಲ್ಲಿ ಎಕ್ಸಾಮ್ ಟೈಮ್ ಅಲ್ಲಿ ಎಕ್ಸಾಮ್ ಟೈಮ್ ಅಲ್ಲಿ ಆ ಜಾಂಬೂರಿಗೆ ಕಳ್ಸಿದ್ರೆ ಅವ್ರ ತಪ್ಪದು.
ಸಾರಿ ಮ್ಯಾಮ್.
ಅವಳು ಎಕ್ಸಾಮ್ ಬರೆಯೋಳು, ಟಾಪರ್ ಅವಳು.
ಅರ್ಥ ಆಯ್ತಾ?
ಅರ್ಥ ಆಯ್ತು, ಅರ್ಥ ಆಗೇ ಬಿಡ್ತು.
ಅವ್ರ ಸ್ಕೂಲಲ್ಲಿ ಫ್ರೆಂಡ್ಸು ನೋಡ್ತಾರೆ ಈ ಲಾಗು, ಅವ್ರಿಗೂ ಗೊತ್ತಿರುತ್ತೆ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ, ಅಲ್ವಾ ಚೇತು?
ಹೌದು
ಬಾ Mummy, ಬನ್ನಿ ಮಮ್ಮಿ, ಊಟ ಆಗ್ಲಿ
Don't worry Chethu.
ಮಮ್ಮಿ, ಬಿಸಿಲು ಹೊಡಿತಾ ಇದೆ, ತುಂಬಾ ಬಿಸಿಲು.
ತಿನ್ಸಿ. ಅಕ್ಕ ಪಕ್ಕ ನೀನು ಕರ್ರಕ್ಕಾಗಿ ಆಗ್ತೀಯ ಅಂತ. ಅಕ್ಕ ಅಲ್ಲಿಂದ ಇವಾಗ ಇನ್ನೊಂದ್ ಟ್ರೈನಿಂಗ್ ಹೋಗುತ್ತೆ ಊ ಅಂತ ಅನ್ಕೊಂಡು.
ಹೆಂಗೆ ಹೆಂಗೋಗುತ್ತೆ?
ಊ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಹ್ಞೂ, ನೋಡ್ರಿ, ನಾನು ಹೇಳಿದ್ ನಿಜನ ಆಯ್ತು. ಹ್ಮ್
ಟ್ರೈನ್ ಹೆಂಗೋಗುತ್ತೆ?
ಮನೆಯಲ್ಲಿ ಹಸುಗಳು ಕೂಡ ನಮ್ ತರನೇ ತಿಂತಾ ಇದಾವೆ ಊಟನ
ಫುಡೀಸ್
ಆರಾಮಾಗಿ.
ಇವಳು ಹೇಳೋ ಲೆಕ್ಕಕ್ಕೆ ನಾವು ಹಸು ಆದ್ವಿ, ಮಂಕಿ ಆದ್ವಿ, ನಾಯಿ ಆದ್ವಿ, ಏನೇನೋ ಹೇಳ್ತಾವಳೆ ಇವಳು.
भैया, जब से आपने कितने मछलियों को पकड़ा? तब से आपने कितनी मछलियों को पकड़ा?
तीन चार।
नीचा झूठ मत बोलिए।
सच में वाला अलग है ना, उधर ही है।
ओ
ಇದೆಲ್ಲ ಫಿಶು.
क्या आप यहाँ पर हर दिन आते हो? हर दिन आते हो क्या? हर दिन रोज आते हो क्या?
ರೋಸ್ ಗಾಯ್ಸ್, ಈಗ ನಾವು ಹೋಗ್ತಾ ಇದೀವಿ.
ಗಾಯ್ಸ್, ಮನೆಗೆ ಹೋಗ್ತಾ ಇದೀವಿ.
Let's go. ನೀನ್ ಹಸುನಾ? ಏನಿದು?
ಅದು ನನ್ನ famous dialogue.
Yes guys, we are going. Mummy ಈಗ ವ್ಲಾಗ್ ಎಲ್ಲ ಲಿಖಿತಮ್ಮನೆ ಮಾಡ್ತಾಳೆ, ಯಾಕಂದ್ರೆ ನಾನು ಬರ್ಬೇಕಲ್ಲ ಮನೆಗೆ.
ಅದೇ ಗಾಯ್ಸ್, ಇದು ವ್ಯೂಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. I think ನಿಮ್ಗೆ ಇಷ್ಟ ಅಂತೂ ಆಗಿರ್ಬೇಕಲ್ವಾ?